ಪಾಪ ಕಲೆ ಅದೇನು ಅನಿಸ್ತೈತೆ? Friends, welcome back to Unique Kitty.
ಇದು ಇನ್ನೂ ಚೆನ್ನಾಗಿ ಬರುತ್ತೆ ಸರ್. ಇದು
ಇವತ್ತು ಒಂದು ಪುರಾಣತವಾದ ಚಿತ್ರಕಲೆ ಬರೆಸ್ತಾ ಇದ್ದೀವಿ.
ಇನ್ನೂ ಚೆನ್ನಾಗಿ ಬರುತ್ತೆ. 3D ಬರೆಯೋದು
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಇದು?
ಸುಮಾರು 45 ವರ್ಷದಿಂದ
45 ವರ್ಷದಿಂದ. ನೋಡಿ, ನೋಡ್ಕೊಳ್ಳಿ ಎಷ್ಟು ರಿಯಲಿಸ್ಟಿಕ್ ಆಗಿ ಬರ್ತಾನಂತ ನೋಡಿ.
ನಮ್ಮ ತಂದೆಯವರು ಬರಿತಾ ಇದ್ದಾರೆ ಸರ್. 100% ತುಂಬ ಚೆನ್ನಾಗಿ ಬರುತ್ತೆ ಸರ್ ಇದು.
ಸರ್, ರಾಜರಿದ್ದಂಗೆ ಇದ್ದಾರೆ ತಾನೆ?
ಮೈಸೂರು ಮಹಾರಾಜ ಇದ್ದಂಗೆ.
ಅವ್ನು ಹಾಕ್ಬೇಕಾ ಇಲ್ಲ ಹಂಗೆ ಇದ್ರೆ ಸಾಕಾ?
ಇಲ್ಲ, ಹಂಗೆ ಇರಲಿ ಬಿಡಿ ಸರ್, ಪರವಾಗಿಲ್ಲ. ಇವಾಗ ಇದ್ರಲ್ಲ ಆ ಥರ.
ಆದರೂ ಈ ಕಲೆ ಎಲ್ಲ ತುಂಬ ಕಮ್ಮಿ ಆಗ್ಬಿಟ್ಟಿದೆ ಅಂಕಲ್, ಎಲ್ಲೂ ಸಿಗಲ್ಲ ಎಲ್ಲ.
ನಿಜ ನಿಜ.
ಇವಾಗ ಫೋಟೋಗ್ರಾಫಿ, ವಿಡಿಯೋಗ್ರಫಿ ಬಂದ್ಬಿಟ್ಟು.
ಇವೆಲ್ಲ ಫ್ಲೆಕ್ಸಿಗಳು. ಇನ್ನೊಂದು ಮೊದ್ಲಿಗಪ್ಪ ಫ್ಲೆಕ್ಸಿ ಇಲ್ದಿದ್ದಕ್ಕೆ ಮುಂಚೆ ಬೋರ್ಡು, ಬ್ಯಾನರು, ಕಟೌಟ್ಗಳು ಎಲ್ಲ ಬರ್ಸ್ತಾ ಇದ್ವು.
ಹ್ಞೂ ಹ್ಞೂ
ಯಾವಾಗ ಈ ಫ್ಲೆಕ್ಸಿಗಳು ಬಂದ್ಬಿಟ್ವು ನಮಗೆ ತುಂಬ ಕಮ್ಮಿ ಆಗೋದು.
ಹ್ಞೂ
ಏನು ಎಲೆಕ್ಷನ್
ಮುಂಚೆ ಎಲ್ಲ ಕೈಯಲ್ಲೇ ಬರೀತಾ ಇದ್ರಲ್ಲ ಚಿತ್ರಕಲೆ, ಗೋಡೆ ಮೇಲೆಲ್ಲ.
ಇದು ಎಲೆಕ್ಷನ್ ಬಂದ್ಬಿಟ್ರೆ ಒಂದು ತಿಂಗಳು ಮುಂಚೆನೇ ನಮಗೆ ಆರ್ಡ್ರು, 2 ತಿಂಗಳು 3 ತಿಂಗಳು ಮುಂಚೆನೇ.
ಆಗ
ಆವಾಗ ಏನು ಮಾಡೋದು?
ಅವಾಗೆಲ್ಲ ಲಾರಿ ಬೈಕ್ ಮೇಲೆಲ್ಲ ಬರ್ಸೋರಲ್ಲ, ಕೈಯಲ್ಲೇ ಬರ್ಸೋರು.
ಹೌದು ಸರ್,
ಇದು 3D ನೀವು ಹಿಡಿತಾರ ಮಾಡ್ತಾರದು?
ಇದು 3D ಅದೇ ಒಂಥರ ಜಾಸ್ತಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಕನ್ನಡಿ ಹಾಕ್ತೀರಿ ನೀವು, ಹಿಂಗೆ ಮುಂದಕ್ಕೆ ಬಂದಂಗಿರ್ತದೆ.
ಅಭಿನೇ ಮುಂದೆ ಬಂದಂಗೆ.
3D ಅಂದರೆ ಅದೇ.
40 ವರ್ಷದಿಂದ ಬರ್ತಾ ಇದ್ದೀರಾ? ಎಷ್ಟೊಂದು ಒಂದು 10,000 ಬರ್ದಿರ್ತೀರಾ ಚಿತ್ರಕಲೆ?
ಹಂಗೆ ಹೆಂಗೆ ಗುರ್ತಿಕ್ಕೊಳಕ್ಕಾಗುತ್ತೆ? ಎಷ್ಟು ಬರ್ದಿತ್ತೀನಿ ನನಗೆ ಗೊತ್ತಿಲ್ಲ. ಎಷ್ಟು ಬರ್ದಿರ್ತೀರ ನೀವು? ಹಂಗೆ ಹೆಂಗೆ ಗುರ್ತಿಕ್ಕೊಳಕ್ಕೆ ಹೆಂಗೆ ಗೊತ್ತಿತ್ತು?
ರವಿ ಕಂಡಿದ್ದು, ಕವಿ ಕಂಡಿದ್ದು, ಈ ಕಲೆ ಕಂಡಿದ್ದು ಯಾರು ಕಾಣೋಕ್ಕಾಗಲ್ಲ ಬಿಡಿ. ರುದ್ರಾಕ್ಷಿ ಅಷ್ಟು ದೊಡ್ಡ ಉದ್ದನೇ ಬೇಡ, ಒಂದು ಸ್ವಲ್ಪ ಶಾರ್ಟ್ ಮಾಡಿ. ನೀವೆಲ್ಲಿರೋದು?
ನಾವಿರೋದು ಇವಾಗ ಚಿಕ್ಕಬಳ್ಳಾಪುರದಲ್ಲಿ.
ಚಿಕ್ಕಬಳ್ಳಾಪುರ. ಎಷ್ಟು ದಿನಕ್ಕೊಂದ್ಸತಿ ಬರ್ತೀರಾ ಇಲ್ಲಿ?
ವಾರಕ್ಕೊಂದ್ಸಲ ಬರ್ತಾನೆ ಇರ್ತೀನಪ್ಪ.
2 ದಿನ. ಇನ್ನು ಮಿಕ್ಕಿದ ದಿನ
ಬೇರೆ ಕಡೆ
ಇದೇ ಒಟ್ಟಿನ ಉದ್ಯೋಗ ಇದೇನಾ?
ಇದೇ ನನ್ನ ಉದ್ಯೋಗ.
ಹ್ಞೂ ಹ್ಞೂ
ಮೈಸೂರು, ಬೆಂಗಳೂರು, ಆಮೇಲೆ ಇದು ಕಬ್ಬನ್ ಪಾರ್ಕ್, ಲಾಲ್ ಬಾಗ್ ಕಡೆಲ್ಲ ಹೋಗ್ತಾ ಇರ್ತೀನಿ.
ಹ್ಞೂ ಪರವಾಗಿಲ್ಲ, ಕಲೆಗಾರರಿಗೆ ಕಲಾವಿದರಿಗೆ ತೃಪ್ತಿ ಇದೆಯಾ?
ತೃಪ್ತಿ ಇದೆ ಸರ್, ತೃಪ್ತಿ ಇದೆ.
ಹ್ಞೂ ಹ್ಞೂ
ಏನಂದ್ರೆ ಇದು ವಿದ್ಯೆ, ಇದು ಯಾರ ಹತ್ರ ಬೇಡ್ಕೊಳ್ಳೋದಲ್ಲ ಇದು.
ಹ್ಞೂ ಅದೇ ಹೇಳ್ತಾ ಇದ್ದೆ ನಾನು, ನಮ್ಗೆ ಒಂದೇ ಕೆಲಸ ಮಾಡ್ತೀವಿ, ನೀವು ಅದು ಕಲ್ತಿರೋದು ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ನಿಮ್ಮದು ಅಂತ ಅಲ್ವಾ?
ಆಗಲ್ಲ ಆಗಲ್ಲ ಸರ್, ನಿಜ. ಆ ಮಾತು ನಿಜ.
ಅದು ನಿಮ್ಮ ಜೊತೆನೇ ಬಂದೇ ನಿಮ್ಮ ಜೊತೆನೇ ಹೋಗ್ಬೇಕು.
3D paper ಇದು.
ಹೌದು ಸರ್, ಹೌದು. ಇದು ಸಖತ್ತಾಗಿರ್ತದೆ ಬಿಡಿ. ಆ ಫೋಟೋಗೆ
ಮೂರು ನಾಮ ಇಟ್ಬೇಡ್ರಿ, ಒಂದಿಡ್ರಿ. ಮೂರು ಬೇಕಾ ಬೇ?
ಬೇಡ, ಒಂದೇ ಇರಲಿ.
ಒಂದೇ ಐತೆ.
ಚೆನ್ನಾಗಿ ಕಾಣಿಸಲ್ಲ.
ಸರ್ ತುಂಬ ಕಾಮಿಡಿ ಮಾಡ್ತಾರೆ ಸರ್ ಅವರು ಅನ್ನೋರು.
ಕೂದಲು ಹೆಂಗೈತೆ?
ಅವನಂಗೆ ಅನು.
ಯೂಟ್ಯೂಬಲ್ಲಿ ಐತೆ ನೋಡಿ.
ಆಗೋಗ್ತಾರೆ.
ಗಂಡು ಮಕ್ಳು ಚೆನ್ನಾಗಿ ಬರುತ್ತೆ, ಹೆಣ್ಮಕ್ಳು ಚೆನ್ನಾಗಿ ಬರುತ್ತೆ ಸರ್ ನಿಮ್ಮ ಪ್ರಕಾರ?
ಇಬ್ಬರದು ಚೆನ್ನಾಗಿ ಬರುತ್ತೆ ನನ್ನ ಪ್ರಕಾರ, ಎಲ್ಲರದ್ದು ಚೆನ್ನಾಗಿ ಬರುತ್ತೆ ಸರ್.
ಅಲ್ಲಿ ನೀವು ಬರೆಯೋದ್ರಲ್ಲೇ ಒಂದು ಡಿಪೆಂಡ್ ಮಾಡಿದ್ರೆ,
ಹ್ಞೂ ಹಾಂ, ಎಲ್ಲರದು ಆಲ್ಮೋಸ್ಟ್.
ಅಂದರೆ ಅವ್ರದ್ದು ಒಂದು ಸೌಂದರ್ಯ ಇರುತ್ತಲ್ಲ, ಕಲೆ ಸ್ವಲ್ಪ ಜಾಸ್ತಿ ಹುಡುಗಿರಲ್ಲಿ ಅನಿಸುತ್ತೆ ಅಲ್ವಾ?
ಹ್ಞೂ ಸರ್, ನಿಮ್ದು ಯಾವರು?
ನನ್ನ ಮಂಡ್ಯ.
ಮಂಡ್ಯ. ಓ, ಮೈಸೂರು ಬಂದಿದ್ದೀನಿ ಸರ್. ಮಂಡ್ಯ, ಮೈಸೂರು, ಶ್ರೀರಂಗಪಟ್ಟಣ ಎಲ್ಲ ಬಂದಿದ್ದೀನಿ.
ಹ್ಞೂ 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 ಹ್ಯಾಂಗ್ರಿ ಯಂಗ್ ಮ್ಯಾನ್ ಥರ ಬರ್ದಿದ್ದೀರ ಚೆನ್ನಾಗಿ. ಎಷ್ಟು ಗಂಟೆವರೆಗೆ ಇರ್ತೀರಾ ಬೆಳಗ್ಗೆ?
ಬೆಳಿಗ್ಗೆ 10.
ಹಾಯ್ ಫ್ರೆಂಡ್ಸ್, ಯಾವ್ದಾರು ಡೈಗ್ರಾಮ್ ಮಾಡಿಸ್ಬೇಕಾದ್ರೆ ಏನು ಬಲ್ಲಿ. ನಂದಿ ಹಿಲ್ಸಿಂದ ಎಷ್ಟು ದೂರ ಐತೆ? 13 ಕಿಲೋಮೀಟ್ರ್ ಅಲ್ಲ?
ಹ್ಞೂ
17.
17. ಏನು ದೇವಸ್ಥಾನ ಹೆಸರು ಹೇಳು?
ಇದ ಭೋಗ ನರಸಿಂಹ ದೇವಸ್ಥಾನ.
ಭೋಗ ನಂದೀಶ್ವರ.
ಭೋಗ ನಂದೀಶ್ವರ ದೇವಸ್ಥಾನ ಹತ್ರ ಬರ್ರಿ. ಕಲ್ಯಾಣಿ ಹತ್ರನೇ ಇರ್ತಾರೆ. ಚಿತ್ರಕಲೆ ಬರ್ಸ್ಕೊಳ್ಳಿ. ಯಾವ್ದ್ಯಾವ್ದಕ್ಕೂ ಖರ್ಚು ಮಾಡ್ತೀರೋ ಒಂದು ನೆನಪಂತ ಇಟ್ಕೊಳ್ಳಿ ಅಲ್ವಾ?
ಸರ್, ನಿಮ್ದು ಇನ್ಸ್ಟಾಗ್ರಾಮ್ ಐತಾ?
ಹ್ಞೂ.
ಓ ಸೂಪರ್ ಸರ್, ಸೂಪರ್. ಹಾಗಾದರೆ
ಇನ್ಸ್ಟಾ, ವಾಟ್ಸಪ್ಪು, ಫೇಸ್ಬುಕ್ಕು.
ಅದು ವ್ಲಾಗರು, ಯೂಟ್ಯೂಬ್ ಮಾಡ್ತಾನೆ.
ಅದಕ್ಕೆ ನಿಮಗೆ ಒಳ್ಳೆ ಇದರಲ್ಲಿ ಬರೀತಾರೆ ಅದು. ನಾನು ಹಿಂಗಿರಿ ಸರ್ ನೀವು ಹಿಂಗೆ, ಹಾಂ ಆ ಥರ ಹಿಂಗಿದ್ರೆ ಹಿಂಗೆ ಬರುತ್ತೆ, ಅದಕ್ಕೋಸ್ಕರ.
ಬಗ್ಬಾರ ಜಾಸ್ತಿ ಅಲ್ಲ?
ಹಾಂ ಹೌದು.
ಬಗ್ಗಿದ್ರು ಫೋಟೋ ಹೋಗ್ಬಿಡುತ್ತಾ?
ಹ್ಞೂ, ಎಲ್ಲಿ ಹೋಗಲ್ಲ, ಬಟ್
ಹ್ಞೂ.
ಅಂದರೆ ಅವ್ರು ನೋಡ್ತಾ ನೋಡ್ತಾ
ಕಳೆ ಅನ್ನೋದು ಒಂಥರ ಮುದುಕ ಥರ ಇರಬಾರ್ದಲ್ವಾ?
ಹುಮ್ಮಸ್ಸಿರಬೇಕು ನೋಡಿ.
ಹಾಂ, ಚೆನ್ನಾಗಿದೆ.
ಇಷ್ಟು ಹುಮ್ಮಸ್ಸು ಒಂದು 50 ವರ್ಷ ಆಗಿದೆಯಾ ನಿಮಗೆ?
ಯಾರಿಗೆ? 63.
63. ನೋಡಿ ಫ್ರೆಂಡ್ಸ್, 63 ಆದರೂ ಎಷ್ಟು ಹುಮ್ಮಸ್ಸಲ್ಲಿ ಉತ್ಸಾಹದಲ್ಲಿದ್ದಾರೆ.
63ರಲ್ಲೇ ನಾನು ಹುಟ್ಟಿರೋದು.
ಹಾಂ,
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಇನ್ನೇನು ಬಂತಲ್ಲ. ಇವಾಗ 62 ವರ್ಷ.
ಏನು ಹೇಳ್ತೀರಾ ಅಂಕಲ್ ಜೀವನದ ಬಗ್ಗೆ ಒಂದೆರಡು ಮಾತಂದರೆ? ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಜೀವನದ ಬಗ್ಗೆ.
ನನ್ನ ಎಕ್ಸ್ಪೀರಿಯನ್ಸ್ ಅಂದರೆ ಮಾನವತೆಯಿಂದ ಇರಬೇಕು, ನಾಲ್ಕು ಜನಕ್ಕೆ ಇಡಿಸುವಂಥ ಕೆಲಸ ಮಾಡಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು, ನನ್ನ ಉದ್ದೇಶ ಅದು.
ಹ್ಞೂ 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 ಹ್ಞೂ. ಆದರೂ ನೀವು ಮೊಬೈಲ್ ಯೂಸ್ ಮಾಡ್ತಾರಲ್ಲ, ಯಾಕೆ?
ಅದು ಮಾಡಲ್ಲ, ಅದಕ್ಕೆ ನಾನು ಚೆನ್ನಾಗಿರೋದಂತ ನನ್ನ ಅಭಿಪ್ರಾಯ.
ಮೊಬೈಲ್ ಇಲ್ಲದೆ ಇರ್ಬೋದಾ?
ಓ, ಆರಾಮಾಗಿರ್ಬೋದು. ಇನ್ನೊಂದು, ಮೊದಲಿಗೆ ಯಾವುದೂ ಇರಲಿಲ್ಲ, ಎಷ್ಟು ಚೆನ್ನಾಗಿದ್ರು ಅವರು.
ಹ್ಞೂ
ಏನು ಸರ್?
ಹ್ಞೂ.
ಹೌದು,
ಇನ್ನೊಂದು ಏನು ಸರ್, ಮಿಷಿನರೇ ಇರಲಿಲ್ಲ ಹಳೆ ಕಾಲದಲ್ಲಿ.
ಹಳೆ ಕಾಲದಲ್ಲಿ ಏನಿತ್ತು? ಆರೋಗ್ಯ ಇತ್ತು. ಇವಾಗ ಆರೋಗ್ಯ ಬಿಟ್ಟಿನೆಲ್ಲ ಇದೆ. ಹ್ಞೂ
ಇವಾಗ ಇರೋದು ಮಿಷಿನರಿ. ಇನ್ನೊಂದು ಕೂರ್ಮ ಗ್ರಾಮ ಅಂತ ಐತೆ.
ಹ್ಞೂ
ಇವಾಗ ಕೂಡ ಅಲ್ಲಿ ಯಾರು ಕರೆಂಟ್ ಇಲ್ದಂಗೆ ಇದ್ದಾರೆ, ಕರೆಂಟು ಮಿಷಿನರಿ.
ಹ್ಞೂ. ಹಾಂ, ಹೌದೌದು. ಇಲ್ಲಂಗ ಊರ ಕಡೆ ಈಗ ಏನು ಬಂದ್ಬಿಟ್ಟೈತೆ ಗೊತ್ತಾ? ಕರೆಂಟು, ಮಿಕ್ಸಿ, ಫ್ರಿಡ್ಜು, ಗ್ಯಾಸ್ ಬಂದ್ಬಿಟ್ಟು ಹಳ್ಳಿ ವಾತಾವರಣನೇ ಇಲ್ಲ ಬೀಗ.
ಹೌದು,
ಇವೆಲ್ಲ ಸಿಟಿನೇ ಎಲ್ಲ.
ಸಿಟಿಯಿಂದ ಸಿಟಿಗೆ ಹೋಗಿನಿ ಅನ್ಸುತ್ತೆ.
ಕೂರ್ಮ ಗ್ರಾಮ ಅಂತ ಒಂದಿದೆ ಸರ್.
ಹ್ಞೂ
ಇವಾಗ ಕೂಡ ಕರೆಂಟ್ ಯೂಸ್ ಮಾಡಲ್ಲ, ಸೆಲ್ಫೋನ್ ಇಕ್ಕಲ್ಲ.
ಹ್ಞೂ.
ಇವಾಗ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತವರು.
ಆರೋಗ್ಯ ಇತ್ತು ಸರ್ ಅವಾಗ,
ಗುರುಕುಲ ಪಾಠಶಾಲೆ,
ಗುರುಕುಲ ಪಾಠಶಾಲೆ.
ಆರೋಗ್ಯ ಅವಾಗ ಚೆನ್ನಾಗಿತ್ತು. ಇವಾಗ ಆರೋಗ್ಯ ಬಿಟ್ಟಿನೆಲ್ಲ ಇದೆ ಅಲ್ವಾ? ಆರೋಗ್ಯ ಒಂದಿಲ್ಲ, ನಗು ಇಲ್ಲ, ಖುಷಿ ಇಲ್ಲ, ಏನೂ ಇಲ್ಲ, ಇನ್ನೆಲ್ಲ ಇದೆ.
ಮುಖದಲ್ಲಿ ಕಳೆ ಇಲ್ಲ.
ಏನೋ ಸಿಗಬೇಕು, ಏನೋ ಇರಬೇಕು ಅನ್ನೋ ಹೋರಾಟ ಮಧ್ಯೆ ನಮ್ಮ ನಗುನೇ ಮರ್ತೋಗ್ಬಿಟ್ಟಿದ್ದೀವಿ. ಏನಂತೀರಾ ಅಲ್ವಾ?
ನಿಜವಾದ ಮಾತು. ನಾವು ಏನು ತಗೊಂಡೋಗಲ್ಲ, ಏನು ತಗೊಂಡು ಬರೋದಿಲ್ಲ, ಎಲ್ಲ ಇಲ್ಲೇ ಲಾಭ.
ಅದು ಅರ್ಥ ಮಾಡ್ಕೊಂಬಿಟ್ರೆ ಎಲ್ಲರೂ ದೇವ್ರಾಗ್ಬಿಡ್ತಾರೆ ಸರ್ ಮನುಷ್ಯರು.
ನಿಜ,
ಅದಕ್ಕೆ ದೇವ್ರು ಅರ್ಥ ಮಾಡ್ಸಲ್ಲ ಮನುಷ್ಯನಿಗೆ ಅಂತ ನನಗನ್ಸುತ್ತೆ ಅಲ್ವಾ? ಅವನೇ ತಿಳ್ಕೊಬೇಕು, ಅವನೇ ಕಲಿಬೇಕು. ಏನು ಸರ್ ಕಲೆ ತುಂಬ ಜನಕ್ಕೆ ಬರಲ್ಲ ಅಲ್ಲ ಇದು?
ಸಾಮಾನ್ಯವಾಗಿ ಬರಲ್ಲ, ಕಷ್ಟ ಇದೆ.
ಹ್ಞೂ. ಅದು ಇಷ್ಟು ಪರ್ಫೆಕ್ಟಾಗಿ ನೀವು ಮಾಡಬೇಕು ಅಂದರೆ ತುಂಬ ದಿನದ ಒಂದು ಪ್ರತಿಫಲ, ಒಂದು ಅಭ್ಯಾಸ ಇರಲೇಬೇಕಾ?
ಹೌದು ಇರಲಿ.
ಹ್ಞೂ. ಅವ್ರ ಅಪ್ಪಯಿಂದ ಬಂದಿರೋದಂತೆ ಅಭಿ ಕಲೆ. ನಿಮ್ಮ ತಾತ ಏನಾಗಿದ್ರು?
ಅವರು ಮಾಮೂಲೆ ಡ್ರಾಮಾ ಸೀನ್ರಿ ಮನೇಲಿ ಇಟ್ಟಿದ್ರು, ಅದನ್ನ ಬರಿತಾ ಇದ್ರು ನಮ್ಮ ತಂದೆಯವರು.
ಹ್ಞೂ. ವಾ, ನಿಮ್ದೆಲ್ಲ ಕಲಾವಿದರ ಸಂಘನೇ, ಫ್ಯಾಮಿಲಿಗಳೇ.
ಹಾಂ ಹಾಂ
ನಿಮ್ಮ ಮುಂದೆ ಪೀಳಿಗೆಗಳಿಗೆ ಏನಾದರೂ ಬಿಟ್ಟಿದ್ದೀರಾ?
ಅಯ್ಯೋ, ನನ್ನ ಮಗಳು ಡ್ರಾಯಿಂಗ್ ಟೀಚರೇ ಸರ್. ನನಗೆ 4 ಜನ ಹೆಣ್ಮಕ್ಳು,
ಓ, ಕಲೆಗಾರಿಗೆ ಹೆಣ್ಮಕ್ಳು ಜಾಸ್ತಿ ಅಂತೆ
ಏನು ಮಾಡೋದು, ನನ್ನ ಅದೃಷ್ಟ. ಇಬ್ಬರು ಮದುವೆ ಆಗೋಷ್ಟಕ್ಕೆ ಬಿಳಿ ಗಡ್ಡ ಬಂದ್ಬಿಟ್ಟು
ನೋಡಿ. ಎಂಥ ಒಳ್ಳೆ ಮಾತಾಡ್ರು, ಅವ್ರ ಅದೃಷ್ಟ ಅಂದ್ರೆ 4 ಜನ ಹೆಣ್ಮಕ್ಳು, ಇದು ತಾನೇ ಬೇಕಾಗಿರೋದು. ಹ್ಞೂ
4 ಜನ ಹೆಣ್ಮಕ್ಳು, ಇಬ್ಬರು ಮದುವೆ ಮಾಡೋಷ್ಟರಲ್ಲಿ ಬಿಳಿ ಕೂದಲು ಬಂದವೆ ನನಗೆ.
ಹ್ಞೂ ಹ್ಞೂ. ಯಾರಿಗೆ? ಓಕೆ.
ಇನ್ನಿಬ್ಬರು ಮದುವೆ ಮಾಡೋಷ್ಟರಲ್ಲಿ
ಹ್ಞೂ. <laughs> ಕಡ್ಡಿ ಬಂದ್ಬಿಡುತ್ತೆ ಕೈಗೆ.
ಕೋಲ್ ಬರುತ್ತೆ.
ಆಗೋಯ್ತು. ಇಷ್ಟು ಇಷ್ಟು ತೆಗಿಬೇಕಾ ಮನೆಗೆ ಹೋಗಿ?
ಏನಿಲ್ಲ, ನೀವು ಬರ್ಸಿ ಸರ್, ನೀವು ಬರ್ಸ್ಲೇಬೇಕು.
ನೆಕ್ಸ್ಟ್ ಟೈಮ್ ಬಡಿಸ್ತೀನಿ, ಆಚೆ ಹೋಗ್ಬೇಕು ಅದಕ್ಕೋಸ್ಕರ ಸ್ವಲ್ಪ.
ಅಲ್ಲ, ಇದು ನಿಮ್ಮ ಹತ್ರ ಯಾವತ್ತಿಗೂ ಇರ್ತದೆ ಸರ್.
ಹ್ಞೂ.
ಇದು
ಇಲ್ಲ ಇಲ್ಲ, ಬರ್ತೀನಲ್ಲ, ನಿಮ್ಮ ನಂಬರ್ ಎಲ್ಲ ಇದೆ, I mean ಜಾಗ ಗೊತ್ತಲ್ವಾ? ಸ್ವಲ್ಪ ಇವತ್ತು ಒತ್ತಡದಲ್ಲಿದ್ದೀರಿ, ನೆಕ್ಸ್ಟ್ ಟೈಮ್ ಬರ್ತೀನಿ. ಆಚೆ ಹೋಗ್ಬೇಕಿತ್ತು, ಇವಾಗ ನಾವು ಇಲ್ಲಿ ಹೋಗ್ತಾ ಇದ್ದೀವಿ ಆದಿಯೋಗಿ.
ನೀವು ಇಲ್ಲಿ ಬಂದಿದ್ದಕ್ಕೆ ಇದೆ ಸರ್ ನಿಮ್ಗೆ ಗುರ್ತು.
ಹ್ಞೂ, ಅದಕ್ಕೆ ನಾನು ಮಾಡಿಸ್ ನಮ್ಮ ಫ್ರೆಂಡು.
ನೋಡಿ, ಅವ್ರ ಫೋಟೋ ನೋಡಿ ಹಂಗೆ ಬಿಡಿಸಿದ್ದೀವಿ. ಈ ಕಲೆ ತುಂಬ ಪುರಾತನ ಕಾಲದ್ದು. ಈ ಕಲೆ ಕಣ್ಮರೆ ಆಗಬಾರ್ದು. ನೋಡಿ, ಈ ಕಲೆಗೆ ಒಂದು ಪ್ರೋತ್ಸಾಹ ಕೊಟ್ಟು ನಾನು ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ ಇದು, ನಂದಿ ಗ್ರಾಮ. ಇಲ್ಲಿ ಕುತ್ಕೊಂಡು ಬರಿತಾ ಇರ್ತೀನಿ. ನಮ್ಮ ಹೆಸರು ಅಂಜನಮೂರ್ತಿ ಅಂತ. ಫೋಟೋ ಮುಖಾಂತರವಾಗಲಿ, ಸೆಲ್ಲಲ್ಲಿರೋ ಫೋಟೋ ಆಗಲಿ ಹಂಗೆ ಬಿಡಿಸ್ಕೊಡ್ತೀವಿ, ಖುದ್ದು ಹಂಗೆ ಬಿಡಿಸ್ಕೊಡ್ತೀವಿ. ನೋಡಿ, ನೀವು ಭಾನುವಾರ ಶನಿವಾರ ಇಲ್ಲಿ ಬಂದುಬಿಟ್ರೆ ಬಿಡಿಸ್ಕೊಡ್ತೀವಿ.
ಏನು ಪ್ರೈಸ್ ಅಂತ ಹೇಳ್ಬಿಡಿ, ಬಂದವ್ರು ಗೊತ್ತಾಗುತ್ತೆ.
ಈ ಕಲೆಗೆ ನೀವು ನಮ್ಗೆ ಗಿಫ್ಟ್ ಕೊಡೋದು ಏನಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೀವು ಚೆನ್ನಾಗಿದ್ದೀರಾ, ನಾನು ಚೆನ್ನಾಗಿದ್ದೀರಿ ಸ್ನೇಹಿತರೆ, ನೀವೆಲ್ಲರೂ ಚೆನ್ನಾಗಿರ್ಬೇಕು. ಸಬ್ಸ್ಕ್ರೈಬ್ ಮಾಡಿ.
ಓಕೆ ಅಭಿ, ಹೆಂಗೆ ಅನಿಸ್ತಿದೆ ಅಭಿ ಕಲೆ?
ಚೆನ್ನಾಗಿ ಅನಿಸ್ತಾ ಇದೆ.
ಓಕೆ.